ಇಷ್ಟು ತನಕ ಹೇಳಿದೆಲ್ಲ
ಈ ಸರ್ಕಾರ ಇಷ್ಟೊತ್ತನಿಗೆ ಹೇಳಿದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇದು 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 ಬಹಳ ಹೈ ಟೆನ್ಷನ್ ಇದಕ್ಕೆ ಬಂದಿದೆ.
ಟೈಮ್ ಬಾಂಬ.
ಅಲ್ಪಸಂಖ್ಯಾತರು ಏನಾಗೈತೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಧ್ಯಕ್ಷರೇ, ದಲಿತರಿಗೆ ಯಾವುದೂ ಹೊಸ ಯೋಜನೆ ಇಲ್ಲ, ಅವರಿಗೆ ಹೊಸ ಶಾಲೆಗಳು ಹಾಸ್ಟೆಲ್ಗಳು ಇಲ್ಲ. ಆದ್ರೆ ನೋಡ್ರಿ ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಗಳು ಈ ಬಜೆಟ್ನಲ್ಲಿ 9 ಪೇಜ್ ಅಲ್ಪಸಂಖ್ಯಾತ SC ST ಬಗ್ಗೆ ಚರ್ಚೆ ಇಲ್ಲ, ನೀರಾವರಿ ಬಗ್ಗೆ ಚರ್ಚೆ ಇಲ್ಲ,
total page ಎಷ್ಟಿದೆ? ಟೋಟಲ್ ಪೇಜ್ ಎಷ್ಟಿದೆ?
ಜುವಾನ್
ಕೃಷಿ ಬಗ್ಗೆ ಚರ್ಚೆ ಇಲ್ಲ. ಆದರೆ ಅಧ್ಯಕ್ಷರೇ, ಇವತ್ತು ಏನೋ ಒಟ್ಟು ಇವತ್ತ ಯಾವ ರೀತಿ ಇವತ್ತು ಅವರು ಶಿಕ್ಷಣ ಇಲಾಖೆಯಲ್ಲಿ ಆಯ್ದ 100 ಉರ್ದು ಮಾಧ್ಯಮ ಶಾಲೆಗಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುವುದು. ಅಧ್ಯಕ್ಷರೇ, ನಮ್ಮ ಕರ್ನಾಟಕ ಈ ರಕ್ಷಣೆ ಏನತ್ತಾರಲ್ರಿ, ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದ್ರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂಥ ಕೆಲಸ ಮಾಡ್ತಾರೆ. ಇವತ್ತು 100 ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ? ಒಂದೇ ಸಬ್ಜೆಕ್ಟ್ ಇರಲಿ, ಕನ್ನಡ ಕಲಿಯಬೇಕಲ್ರಿ ಅವರು. ಅವರು ಕನ್ನಡ ಕಲಿಲಾರ್ದೇ ಅವ್ರಿಗೆ 100 ಕೋಟಿ ರೂಪಾಯಿ. ಅಲ್ಲಿಂದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆ 62, ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲನಿಗೆ 1,000 ಕೋಟಿ ರೂಪಾಯಿ ಕ್ರಿಯಾ ಯೋಜನೆ. ಆದರೆ ದಲಿತರದು ಹೋದ ವರ್ಷದ 522 ಕೋಟಿ, ಅದರಾಗ ಅದು ಮುಂದುವರೆದ ಕಾಮಗಾರಿ 222 ಕೋಟಿ ಕೊಡ್ತಿರು. 42,000 ಕೋಟಿ ರೂಪಾಯಿ ಬಜೆಟ್ ಇರುವಂಥ ಕೇವಲ 500 ಕೋಟಿ ರೂಪಾಯಿ ನೀವು ಪೂರ್ಣ ಮಾಡ್ಲಿಕ್ಕೆ ಒಂದು ವರ್ಷನಾಗ ಆಗಿಲ್ಲ. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ರಿ?
ಮದರಸಾಗಳು ಏನು ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ದೇಶ ವಿರೋಧಿ ಚಟುವಟಿಕೆಗಳು ನಡೀತಾವಲ್ಲಿ
ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ
ಮದರಸಾಗಳ ಅಧ್ಯಕ್ಷರೇ. ಹೊತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಅಧ್ಯಕ್ಷರೇ, ನೀವು ಅವಕಾಶ ಮಾಡಿಕೊಡ್ರಿ ಬಸವಂಗೌಡ ರಾಜಕಾರಣವೇ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ ಯತ್ನಾಳ್ ಅವ್ರೆ?
1,000 ಕೋಟಿ
ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
ಇವರು ರಾಜಕೀಯ ಮಾಡೋದೇ ಅವ್ರ
ಏನ್ ತಿಳ್ಕೊಂಡ್ ಮಾತಾಡ್ತೀರಿ?
ಯಾರು
ಭಾಷಣದ ಮೇಲೆ.
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ
ವಿರೋಧ
ದಯಮಾಡಿ ಅವರು ರಾಜಕಾರಣ ಮಾಡೋದೇ ಅವ್ರ ಭಾಷಣದ ಮೇಲೆ.
ಮಾತಾಡ್ತಾರೆ? ಮಾನ ಮರ್ಯಾದೆ ಇಲ್ಲದೆ ಬಂದು ನಿಂತಿದ್ದೀರಲ್ಲ.
ಇವ್ರ ಹತ್ರ ಏನು ಇಲ್ಲ.
ಅಧ್ಯಕ್ಷರೇ,
ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊಡ್ತೀರಾ ಸಮಾಜಕ್ಕೆ?
ಅವರು ಬಜೆಟ್ ಅಲ್ಲಿರೋ ಪುಸ್ತಕ ಬಜೆಟ್ ಹೇಳ್ತಾ ಇದ್ದಾರೆ, ಅದಕ್ಕೆ ಯಾಕೆ
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ? ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರೋಧ, ನೀವು ದೇಶದ್ರೋಹಿ.
ಬಜೆಟ್ ಅಲ್ಲಿ ಏನಾದ್ರು ಓದಿದ್ರೆ ಯಾಕೆ ಸಮಸ್ಯೆ?
ಯತ್ನಾಳ್ ದೇಶದ್ರೋಹಿ, ಯತ್ನಾಳ್ ದೇಶದ್ರೋಹಿ.
ಯಾಕೆ ಇವೆಲ್ಲ ಇಂಥ ಅನ್ಯಾಯ ಇವೆಲ್ಲ? ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಏನ್ ಹೇಳಕ್ಕೆ ನಾವು
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕು,
ದೇಶದ ಸಾಮರಸ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನೇ ನೋಡಿ, ಸಮಸ್ಯೆ ಬಗೆಹರಿಸುವಂತ ಚರ್ಚೆ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ತುಂಬುವಂತ ಕೆಲಸ
ಅಧ್ಯಕ್ಷ, ಅಧ್ಯಕ್ಷ,
ಈ ದೇಶದ್ರೋಹಿಗೆ ಮಾತನಾಡಕ್ಕೆ
ಮದ್ರಸಾಗಳಲ್ಲಿ.
ಅಧ್ಯಕ್ಷ, ಅಧ್ಯಕ್ಷ,
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಎಲ್ಲ ಮದ್ರಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ,
ಅಧ್ಯಕ್ಷರೇ, ಅಲ್ಲಿ ಒಂದ್
ಇಲ್ಲಿ ಸಮಾಜ ಒಡೆಯಕ್ಕೆ
ಒಂದು
ಕಡೆ
ಇವತ್ತು
ನಿಮಿಷ, ಒಂದ್ ನಿಮಿಷ.
ಹೇಳ್ತೀನಿ ನಿನ್ನೆ, ಒಂದ್ ಕಡೆ
ಅಧ್ಯಕ್ಷ, ಅಧ್ಯಕ್ಷ,
ಅಲ್ಲ, ನೀವು
ಕುರಾನು, ಒಂದ್ ಕಡೆ ಕಂಪ್ಯೂಟರ್ ಇಲ್ಲ, ಒಂದ್ ಕಡೆ
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು
ಅಲ್ಲ, ಅವ್ರು ಯಾರ ಸ್ನೇಹಿತರಲ್ಲ.
ಒಂದ್ ಕಡೆ ಕುರಾನು, ಒಂದ್ ಕಡೆ
ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
AK-47. ಏನಾದ್ರು ಕಲ್ಸೋದು?
ಪೇಟ ಹಾಕೊಂಡು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಸಮಾಜ ಒಡೆಯೋದಕ್ಕೆ
ಹಿಂದೂಗಳನ್ನ
ಅವಾಗ ಇವ್ರಿಗೆ ಇದಿರ್ಲಿಲ್ವಾ?
ಈ ಸದನ ಒಂದು ಯತ್ನಾಳ್ಗೆ
ಕಲ್ಸೋದು,
ಇವ್ರ ಸ್ನೇಹಿತರು ಒಂದು ಫೋಟೋನ
ಒಂದು ವೇದಿಕೆ ಆಗ್ಬೇಕಾ?
ಪ್ರಚೋದನೆ
ಬಿಡುಗಡೆ ಮಾಡವ್ರೆ,
ಅಲ್ಲ
ಕೊಡೋದು,
ಇದು ಕರ್ತದಿಂದ
ಸಭಾಧ್ಯಕ್ಷರೇ,
ಭಾರತದ
ತೆಗಿಬೇಕು ಅಧ್ಯಕ್ಷರೇ.
ರೇಣುಕಾಚಾರ್ಯರವರು ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲೋಗಿ
ಪಾಕಿಸ್ತಾನದ ಚಟುವಟಿಕೆ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ ತಿಂತಿದ್ರು ಅಂತ.
ಮಾಡುವಂತ ಒಂದು ಸೇನೆ.
ತೆಗಿಬೇಕು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ
ಈಗ ಓಟ್
ಯತ್ನಾಳ್ ಅವ್ರು
ಇವತ್ತು
ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು.
ಏನು
ಸಾಮರಸ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
100%.
ಆಯ್ತು
ಇದಕ್ಕೆ ಅವಕಾಶ
ಮಾತಾಡಿದ್ದಾರೆ.
ಸಂಸ್ಥೆಗಳು
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ಇವತ್ತು ವಕ್ಫ್ ಸಂಸ್ಥೆಗಳನ್ನು
ಯತ್ನಾಳ್
ಆಯ್ತು
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ದೇಶದ್ರೋಹಿ, ಭಾರತದ ವಿರೋಧಿ ಯತ್ನಾಳ್.
ಯಾವ ವಕ್ಫ್ ಸಂಸ್ಥೆಯಲ್ಲಿ
ಇವ್ರ ಹತ್ರ ಏನ್ ಆಧಾರ ಐತೆ?
ಕರ್ತದಿಂದ ಇದು ತೆಗಿಬೇಕು
ಇವತ್ತ
ಏನ್ ಆಧಾರ
ಅಧ್ಯಕ್ಷರೇ.
ಹಿಂದೂ ರೈತರ
ಐತೆ ಹೇಳಿ ಕೇಳಿ, ಆಧಾರ ಕೇಳಿ ಅವ್ರನ್ನ.
ತಾವು
ಆಯ್ತು
ಇವತ್ತು
ದೇಶದ್ರೋಹಿಗಳು ಅಂತ ಹೇಳೋದಕ್ಕೆ ಏನ್
ಬ್ರಿಟಿಷರ್ ಏಜೆಂಟ್ ಯತ್ನಾಳ್,
ರಾಜನ್ ಜೊತೆ ಎರಡು ಸರಿ ಮಾಂಸ
ಆಧಾರ ಐತೆ ಇವ್ರ ಹತ್ರ?
ಈ
ಇವತ್ತು
ತಿಂತಿದ್ರಂತೆ,
ಚಿಲ್ಲರೆ ಭಾಷಣ,
ಬ್ರಿಟಿಷರ್ ಏಜೆಂಟ್ ಯತ್ನಾಳ್ divide and
ಜನರಿಗೆ
ರಾಜಕೀಯ ಭಾಷಣ ಬಿಟ್ಬಿಟ್ಟು
rule ಮಾಡ್ತಕ್ಕಂಥ ಪಾಲಿಸಿ
ದೇವಾಲಯಗಳನ್ನ,
ಆಯ್ತು ಮತ್ತೆ
ಬಡ್ಜೆಟ್ ಮೇಲೆ ಭಾಷಣ ಮಾಡಕ್ಕೆ ಕೇಳಿ ಅವ್ರಿಗೆ.
ಅಧ್ಯಕ್ಷರೇ,
ಶಾಲೆಗಳನ್ನ
ಚಿಲ್ಲರೆ
ಕರ್ತದಿಂದ ತಾವು
ವಕ್ಫ್ ಅಂತ ಘೋಷಣೆ ಮಾಡಿದ್ದಾರೆ.
ರಾಜಕಾರಣ, ಚಿಲ್ಲರೆ
ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ
ರಾಜಕಾರಣ, ಚಿಲ್ಲರೆ ಭಾಷಣ ಬಿಡ್ರಿ,
ಸುಳ್ಳು ಹೇಳಕ್ಕೆ,
250 ಕೋಟಿ ರೂಪಾಯಿ.
ಬಡ್ಜೆಟ್ ಮೇಲೆ ಮಾತಾಡ್ರಿ ನೀವು.
ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ,
ಬಿರಿಯಾನಿ ತಿಂದಿದ್ರಲ್ಲ ಹೋಗಿ, ಅವಾಗ
ಇಲ್ಲಿ ಬಂದು ಭಾಷಣ ಮಾಡ್ತಾ ಇರೋದು.
ಅಲ್ಪಸಂಖ್ಯಾತರ
ಚೆನ್ನಾಗಿರಲ್ವಾ?
ಸುಳ್ಳು ಹೇಳ್ತಾ ಇರೋದು,
160
ಯತ್ನಾಳವ್ರ
ಮಾಡುದಿಲ್ಲ, ಬರೀತಾ ಇರೋದು.
ದಾರಿ
ಹೋಗಿ ಬಿರಿಯಾನಿ
ವಸತಿ ಶಾಲೆ
ತಪ್ಪಿಸ್ತಾ ಇರೋದು,
ತಿಂದಿದ್ರಲ್ಲ ಅವಾಗ
ಕಾಲೇಜುಗಳಲ್ಲಿ
ಗೂಬೆ ಕೂರ್ಸಕ್ಕೆ ಇಲ್ಲಿ
ಚೆನ್ನಾಗಿರ್ಲ್ವಾ ಅವಾಗ?
ವ್ಯಾಸಂಗ ಮಾಡ್ತಿರುವಂತ
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
25,000 ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ.
ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೋತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನ ಒಳ್ಳೆಯ
ಯತ್ನಾಳು.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕರ್ತದಿಂದ ತಾವು
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ವಿದ್ಯಾರ್ಥಿನಿಯರಿಗೆ
ಬಜೆಟ್ಗೆ ಸಂಬಂಧಪಟ್ಟ ಮಾತಾಡಿ.
ಇವ್ರ ಮಾತಾಡಿರೋದನ್ನು ತೆಗಿಬೇಕು,
25,000 ವಿದ್ಯಾರ್ಥಿನಿಯರಿಗೆ
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಮೊದಲು.
ಕರ್ತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ,
ದಯವಿಟ್ಟು ತಾವು ಮಾನ್ಯ
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಹಿಂದೂಗಳನ್ನ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡಪದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷರೇ, ರಾಜನ್
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ ಇದ್ರೆ
ಮುಸ್ಲಿಂ
ಜೊತೆನೆ ಬಾರ್ಡರ್
ಇಲ್ಲಿ
ಹೆಣ್ಮಕ್ಳನ್ನ
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ, ಆ
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆತ್ಮರಕ್ಷಣೆಯ
ಮಟನ್ ಬಿರಿಯಾನಿ
ಯತ್ನಾಳು
ನೆಪದಲ್ಲಿ ಇವತ್ತು
ಹೊಡೆದವರು ಸಾಬ್ರೆ, ಮತ್ತೆ ಅವ್ರ
ಅವ್ರಿಗಂತೂ ಮಾನ
ಅಧ್ಯಕ್ಷರೇ,
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಬೇರೆ ಲೈಫ್ ಇಲ್ಲ ಹಂಗಾದ್ರೆ.
ಈ
ಕೂಡ
ರೆಜಿಮ್ ಡಿಕ್ಲೇರ್ಡ್
ರಾಜ್ಯದಲ್ಲಿ
ಕಂಗ್ಲೂಡ್ ಮಾಡಿ.
ಅವ್ರಿಗೆ ಯಾವುದೇ ರೀತಿಯ ಭಾವನೆ ಇಲ್ಲ.
ಆಂತರಿಕ ಅಕ್ರಮಿಗಳಿಗೆ
ಮಾಡೋದೊಂದು
ಆಯ್ತು, ಕಂಕ್ಲೂಡ್.
ಅವರ
ಎಲ್ಲ ಮನೆ ಮುಂದೆ
ಹಿಂದುಳಿದ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನರಮೇಧವನ್ನು ಮಾಡಲಿಕ್ಕೆ
ಹಚ್ತಾರೆ ಇವರು.
ಆಯ್ತು, ಕಂಕ್ಲೂಡ್ ಮಾಡಿ.
ತಿನ್ನೋದು, ಕೊಯ್ಯೋದು, ಯಾಕೆ
ದಯವಿಟ್ಟು
ದೇಶ
ತಿನ್ಬೇಕು
ಮಾನ್ಯ ಅಧ್ಯಕ್ಷರೇ,
ಟ್ರೈನಿಂಗ್ ಕೊಡುವಂತ
ಕಂಕ್ಲೂಡ್ ಮಾಡಿ.
ಅದ್ರ ಜೊತೆಗೆ ಇವತ್ತು ಅಧ್ಯಕ್ಷರೇ 4
ತಾವು ಕಡತದಿಂದ ಅದು ತೆಗಿಬೇಕು. 1.5 ಗಂಟೆ ಮಾತನಾಡಿದರೆ ಸಾಕು.
ರಾಜಣ್ಣ ಸಾಕ್ಷಿ.
ಏನು ಬೆಂಕಿ ಹಚ್ಚಿ ಹೋಗ್ತಿದಾರ ಯತ್ನಾಳ್ ಅವರೇ?
ಅವ್ರಿಗೆ ಲಗ್ನ ಆದ್ರೆ 50,000 ಹೇಳ್ತಾರೆ ಅವರು.
ಆಯ್ತು.
50,000 ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ನೀವೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ 50,000 ರೂಪಾಯಿ ವಿವಾಹದಾಗ ಎದುರು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು 4 ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ 50,000 ಸಾವಿರ ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನೆರವಿನ
ಕ್ಷಮೆ ಕೇಳಬೇಕು. ಯತ್ನಾಳ್ ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರನ್ನು ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಳದಾಗ ಟಿಪ್ಪು
ಸಮೂಹ
ಅವ್ರಿಗೆ
ಸುಲ್ತಾನ್ ಜಯಂತಿನೂ ಮಾಡಿರಿ.
ಕೂರ್ಸೋದು, ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ?
ವಿವಾಹ ವ್ಯಕ್ತಿಗಳಿಗಾಗಿ 50,000 ರೂಪಾಯಿ.
ಹಿಂದೂ ಮುಸಲ್ಮಾನ್ ಜಗಳ ತಂದು
ಜನತಾದಳದಾಗ ಮುಸಲ್ಮಾನರು ಮನೆ ಹೊಡೆದಿರಿ,
ಅವ್ರ ಧರ್ಮದಾಗ
ಇಡ್ತೀರಿ ನೀವು. ಈ ವೇದಿಕೆ ಎಲ್ಲರೂ
ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದಿರಿ.
ನಾಲ್ಕು ಲಗ್ನ
ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು.
ಆಗ್ತಾರಂದ್ರೆ 55,000 2 ಲಕ್ಷ ಕೊಡ್ತೀರಾ?
ಯತ್ನಾಳ್ ಅಂತ ರಾಜಕಾರಣಿಗಳ ಇಲ್ಲಿ
ಏನ್ ಪ್ರಚೋದನೆ ಮಾಡ್ತೀರಾ
ಜನತಾದಳದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ,
ದ್ವೇಷದ ರಾಜಕಾರಣ, ವಿಷದ
ಅಧ್ಯಕ್ಷರೇ?
ಮುಸಲ್ಮಾನರು ಓಲೈಕೂ ನಡೀತದೆ.
ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಓ ಎಂ.ಬಿ. ಪಾಟೀಲ್ರ,
ನೀವು ಮಾಡಿಲ್ಲ, ನನಗೆ
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ಟಿಪ್ಪು ಸುಲ್ತಾನ್ ಹಿಡಿದ ಅಂತ
ಗೊತ್ತಿಲ್ಲನ್ರಿ.
ಮಾನ ಮರ್ಯಾದೆ
ಹೇಳಿದ್ರಿ.
ಜನತಾದಳದಾಗಿದ್ದಾಗ
ಏನಾದ್ರು ಇದೆಯಾ?
ನಾನು
ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ, ಮುಸಲ್ಮಾನರು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ಛತ್ರಪತಿ ಶಿವಾಜಿ ಮಹಾರಾಜರ
ಓಲೈಕೂ ನಡೀತದೆ, ಬಿಜಾಪುರದಲ್ಲ ಮುಸಲ್ಮಾನರು
ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ಶಿವಾಜಿ ಮಹಾರಾಜರ ಕಡೆಗಡಿದ್ದಾರೆ.
ಮುಸಲ್ಮಾನರು ಮರಿ ಮಕ್ಕಳು ಓಟ್ ಕೇಳಕ್ಕೂ ಆಗ್ತದೆ.
ಎಂ.ಬಿ. ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಹಿಡಿದಿಲ್ಲ.
ಅರೆ
ಬೆಂಕಿ ಹಚ್ಚೋರು ನೀವು.
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯವನ್ನು ಇಲ್ಲಿ ನಮ್ಮ ಇವ್ರು ಕೂತಾರೆ, KJ
ಅಲ್ಲ, ಬೆಂಕಿ ಹಚ್ಬಿಟ್ಟು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಯತ್ನಾಳ್
ಜಾರ್ಜ್ ಅವರು
ಈ ವೇದಿಕೆಯನ್ನು
ಅವರೇ,
ಅವ್ರಿಗೆ ಬರೀ 2,000 ಕೊಟ್ಟರು.
ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಜೈನ ಸಮುದಾಯಕ್ಕೆಲ್ಲ, ಸಿಖ್ ಸಮುದಾಯಕ್ಕೆ ಕೇಳಿ ಬರೀ 2 ಕೋಟಿ.
ಅಧ್ಯಕ್ಷ ಸಸ್ಪೆಂಡ್ ಮಾಡಿ ಅವ್ರಿಗೆ, ಮೊದಲು
ಇವತ್ತ
ಎಲ್ಲ ಸಮುದಾಯದ
ಸಸ್ಪೆಂಡ್ ಮಾಡಿ ಅವ್ರಿಗೆ.
ನೋಡಿ ಅಧ್ಯಕ್ಷ, ಸಿಖ್ಖರಿಗೆ 2 ಕೋಟಿ, ಬೌದ್ಧರಿಗೆ 1 ಕೋಟಿ.
ಆಶೀರ್ವಾದದಿಂದ ನಾವು ಬಂದಿರೋ.
ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮ ಶಿಕ್ಷಣ, ಧರ್ಮ ಇದನ್ನ ತಗೊಂಡಂತ, ಧರ್ಮ ದೀಕ್ಷೆ ತಗೊಂಡಂತ ಬೌದ್ಧ ಧರ್ಮಕ್ಕೆ ಬರೇ 1 ಕೋಟಿ, ಮುಸಲ್ಮಾನರಿಗೆ 4,500 ಕೋಟಿ, ಜೈನರಿಗೆ ಬರೇ 100 ಕೋಟಿ, ಕ್ರಿಶ್ಚಿಯನ್ರಿಗೆ ನಮ್ಮ ಜಾರ್ಜ್ ಬರೇ 250 ಕೋಟಿ.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮುದಾಯ ಒಡೆಯೋ ಯಾವ ಮಾತು ಕೂಡ ಹಾಕ್ಬಾರ್ದು. ಹಿಂದೂ ಮುಸ್ಲಿಂ ಎಲ್ಲರೂ ನಮಗೂ ಓಟ್ ಹಾಕಿದ್ದಾರೆ. ಎಲ್ಲ ಸಮುದಾಯ ಆಶೀರ್ವಾದ ಪಡ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು. ಹಿಂದೂಗಳು ಓಟು ಕೂಡ ಪಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು, ಮುಸಲ್ಮಾನರು ಓಟ್ ಪಡ್ಕೊಂಡು, ಎಲ್ಲಾ ಜಾತಿ ಓಟ್ ಪಡ್ಕೊಂಡು ಬಂದಿದ್ದೇವೆ.
OIC ಹೇಳಿದಾಗ
ಈ
ಯಾವ ರೀತಿ
ಫಸ್ಟ್ ವಿರೋಧ ಮಾಡಿ.
BASANGOUDA PATIL YETNAL ಸಮಾಜ ಒಡೆಯುವ ಘಾತಕ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಏನಿದೆಯಲ್ಲ, ಈ ಬಜೆಟ್ ಕರ್ನಾಟಕದಲ್ಲಿ ತಾಲಿಬಾನ್ ಚಟುವಟಿಕೆ ಮಾಡಲಿಕ್ಕೆ
ಇವ್ರಿಗೆ ಮಾನ ಮರ್ಯಾದೆ ಎಲ್ಲ
ಓಕೆ, ಈ ರೀತಿ
ಪ್ರೋತ್ಸಾಹ ಕೊಡುವ ಬಜೆಟ್.
ಬಿಟ್ಟು ಸುಳ್ಳು ಹೇಳ್ತಕ್ಕಂಥ, ಪ್ರಚೋದನೆ ಮಾಡ್ತಕ್ಕಂಥ ಎಲ್ಲ ಕೆಲಸ ಯತ್ನಾಳ್ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಹಿಂದೂಗಳನ್ನ ಕೊಲೆ ಮಾಡಲಿಕ್ಕೆ ಆತ್ಮರಕ್ಷಣೆ ಏನು ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂತ ಬಜೆಟ್.
ಅವ್ರಿಗೆ ನೀವು ಮುಕ್ತವಾದಂತ ಅವಕಾಶ ಕೊಟ್ರೆ ಈ ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂಥ ಕೆಲಸ
ಓಕೆ,
ಈ ಬಜೆಟ್ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡುವಂತಹದ್ದು, ಕನ್ನಡ ಶಾಲೆಗಳನ್ನು ಮುಚ್ಚುವಂತ ಬಜೆಟ್.
ಯತ್ನಾಳ್ ಮಾಡ್ತಾರೆ. ಮಾನ್ಯ ಅಧ್ಯಕ್ಷರೇ, ತಾವು ಇವ್ರು ಆಡಿರ್ತಕ್ಕಂಥ ಮಾತನ್ನು ಕಡತದಿಂದ ತೆಗಿಬೇಕು.
ಅದಕ್ಕೆ ಸನ್ಮಾನ್ಯ
ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು
ಇವರು ಕ್ಷಮೆ ಕೇಳಬೇಕು,
ಅಧ್ಯಕ್ಷರೇ,
ಅಧ್ಯಕ್ಷರೇ.
ಆಯ್ತು,
ಇವತ್ತೇನು
ಕ್ಷಮೆ ಕೇಳಬೇಕು.
ಕನ್ಕ್ಲೂಡ್.
ಇವರು 1.5 ಗಂಟೆಯಿಂದ ಮಾತಾಡಿದ್ದಾರೆ, ಕ್ಷಮೆ ಕೇಳ್ಬೇಕು ಅವರು.
ಸಿದ್ದರಾಮಯ್ಯನವರ ಬಜೆಟ್ ಏನಿದೆ, ಇದು ಬಜೆಟ್ ರೈತರ ಪರ ಇಲ್ಲ, ದೀನ ದಲಿತರ ಪರವಾಗಿಲ್ಲ,
ನಿನ್ನೆ ನಾವು ಮಾತಾಡುವಾಗ ಅರ್ಧ ಗಂಟೆ ಎದ್ದು ನಿಂತ್ಕೊಂಡಿಲ್ವಾ ಅವರು? ನಮ್ಗೆ ಮಾತಾಡಕ್ಕೆ ಅವಕಾಶ
ಓಕೆ, ಕನ್ಕ್ಲೂಡ್,
ಹಿಂದುಳಿದ ವರ್ಗದ ಪರವಾಗಿಲ್ಲ.
ಮಾಡ್ಕೊಟ್ಟಿದ್ರ? ನಾವು ಯಾವ್ದಾದ್ರು ಪ್ರಚೋದನೆಕಾರಿಯಾಗಿ ಮಾತನಾಡಿದ್ವಾ?
ಸ್ವತಃ ತಮ್ಮ ಸಮುದಾಯದವರಿಗೆ ಕುರಿ ಸತ್ರೆ
ಏನಿದು
ಬಂದ್ ಮಾಡಿ
ಕನ್ಕ್ಲೂಡ್.
ಈ ತರ ಎಲ್ಲ ಅವ್ರು ಮಾತಾಡಿದ್ರೆ ಸುಮ್ಮನೆ
ಅಧ್ಯಕ್ಷರೇ,
ಆಯ್ತು
ಒಂದು ಕುರಿ
ಕೂರಕ್ ಆಗೋದಿಲ್ಲ ಅಧ್ಯಕ್ಷರೇ.
ಬಂದ್ ಮಾಡಿ ಇದು ಎಲ್ಲ,
ಅಧ್ಯಕ್ಷರೇ 20,000 ರೂಪಾಯಿ ಕೆಳಗೆ ಬೀಳ್ಬಾರ್ದು.
ಅವ್ರಿಗೆ ಕೂರಿಸ್ಬೇಕು. ಅವ್ರು ಮಾತಾಡಿರ್ತಕ್ಕಂಥ
ಇದು ಎಲ್ಲ ನಾಟಕ ಬಂದ್
ತಮ್ಮ
ಆಕ್ಷೇಪಾರ್ಹ ಎಲ್ಲ ಮಾತುಗಳನ್ನು
ಮಾಡಿ.
ಸಮುದಾಯದ ಬಗ್ಗೆ
ಕಡತದಿಂದ ತೆಗಿಬೇಕು.
ಕುರಿ ಸಾಕ್ತಾರೆ, ಎಲ್ಲಾ ಜಾತಿಯವರು
ಸದನದಲ್ಲಿ
ಅವ್ರಿಗೆ ಕ್ಷಮೆ ಕೇಳಬೇಕು,
ಸಾಕ್ತಾರೆ,
ಕೇವಲ
ಕ್ಷಮೆ
ಸದನದಲ್ಲಿ
ಗೊಲ್ರು ಅಯ್ಯರ್
ಕೇಳಬೇಕು.
ನಾಟಕ ಬಂದ್ ಮಾಡಿ.
ಮುಸ್ಲಿಂ
ಸಾಕ್ತಾರೆ,
ಇದು
ತುಷ್ಟೀಕರಣ
ವಿಷದ
ನಾವು ಎಲ್ಲ ಕುರಿ
ಮಾಡಲಿಕ್ಕೆ
ರಾಜಕಾರಣ,
ಸಾಕ್ತೀವಿ. ಅದ್
ಆಯ್ತು, ಮಾತ
ಈ
ಯಾಕ್ರಿ ಹಂಗ್
ಮುಗಿಸಿ ಕನ್ಕ್ಲೂಡ್
ಅವರ
ರಾಜ್ಯದಲ್ಲಿ
ಮಾತಾಡ್ತೀರಾ?
ಮಾಡಿ.
ದ್ವೇಷದ ರಾಜಕಾರಣ,
ಈ ಬಜೆಟ್
ಕುರಿಗೆ ದುಡ್ಡು ಕೊಟ್ರೆ
ಅವ್ರ ಸಿದ್ದರಾಮಯ್ಯನವ್ರ ಜಾತಿ ಒಬ್ರಿಗೆ ಕೊಡ್ತಾರ ಕುರಿ ಕುರಿ
ಪಾಕಿಸ್ತಾನ್ ಈ ಬಜೆಟ್ ಜಾತಿ
ಅವ್ರಿಗೆ
ದುಡ್ಡ?
ಬಜೆಟ್,
ಪಾಕಿಸ್ತಾನ ಹೋಗಿ ಕ್ಷಮೆ ನಮ್ಗೆ.
ಎಲ್ಲಾ ಜಾತಿಗೂ ಕೊಡ್ತಾರೆ.
ಈ ಬಜೆಟ್ ಹಲಾಲ್ ಬಜೆಟ್,
ಹೋಗಿ
ಯತ್ನಾಳ್ ಅವರು ಕ್ಷಮೆ
ಸರಿ,
ಪಾಕಿಸ್ತಾನ್ಗೆ ಹೋಗಿ ನೀವು.
ಇದು ಹಿಂದೂ ವಿರೋಧಿ ಬಜೆಟ್.
ಕೇಳಬೇಕು ಯತ್ನಾಳ್.
ಕನ್ಕ್ಲೂಡ್.
ನೀವು ಹೋಗಿ
ಅಲ್ಲ
ಅದಕ್ಕೆ ಇವತ್ತು
ಪಾಕಿಸ್ತಾನ,
ಅಧ್ಯಕ್ಷರೇ,
ಸಿದ್ದರಾಮಯ್ಯ ಅವರ ಈ ಬಜೆಟ್ ಅನ್ನ
ಕುರಿ
ಹೋಗಿ ಪಾಕಿಸ್ತಾನ್ಗೆ
ಸಂಪೂರ್ಣವಾಗಿ
ದುಡ್ಡು ಕುರಿ
ನೀವು.
ವಿರೋಧ ಮಾಡಿ ಈ ಬಜೆಟ್ಗೆ ಧಿಕ್ಕಾರ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸತ್ರೆ ಏನ್ ಒಂದ್ ಜಾತಿ ಕೊಡ್ತಾರೆ ಕುರಿ ಸಾಕರು? ಎಲ್ಲಾ ಜಾತಿಯವರು ಸಾಕ್ತಾ ಇದ್ದಾರೆ ಕರ್ನಾಟಕದ ಕುರಿ.
ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಓಕೆ, ಕೂತ್ಕೊಳ್ಳಿ ಈಗ.
ಅಂಬಿಕಾ ಡಿಗ್ರಿ ಕಾಲೇಜು, ಬಪ್ಪಳಿಗೆ, ಪುತ್ತೂರು. ಪುತ್ತೂರಿನ ನಟ್ಟೋಜ ಫೌಂಡೇಶನ್ ಟ್ರಸ್ಟ್ ಮುನ್ನಡೆಸ್ತಾ ಇರುವ ವಿಶಿಷ್ಟ ಶಿಕ್ಷಣ ಸಂಸ್ಥೆ. ಆಧುನಿಕ ಹಾಗೂ ಆಧ್ಯಾತ್ಮಿಕ ಜ್ಞಾನಗಳ ಸಮ್ಮಿಲನ, ಪಾರಂಪರಿಕ ಶಿಕ್ಷಣದೊಂದಿಗೆ ಭಾರತೀಯ ಜ್ಞಾನ ಪಸರಿಸುತ್ತಿರುವ ತಾಣ. ಬಿಎಸ್ಸಿಯಲ್ಲಿ ಜ್ಯೋತಿಷಶಾಸ್ತ್ರ, ಯೋಗ ವಿಜ್ಞಾನ, ತತ್ವಶಾಸ್ತ್ರ, ಮನಃಶಾಸ್ತ್ರ ಮೊದಲಾದ ವೃತ್ತಿಪರ ವಿಷಯಗಳ ಅಧ್ಯಯನಾವಕಾಶಗಳು. ಬಿಕಾಂ ಜೊತೆಗೆ ಸಿಎ, ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ನಿರಂತರ ತರಬೇತಿ. ಬಿಎಯಲ್ಲಿ ಅತ್ಯಧಿಕ ಉದ್ಯೋಗಾವಕಾಶಗಳುಳ್ಳ ಪತ್ರಿಕೋದ್ಯಮ, ಇಂಗ್ಲಿಷ್ ಐಚ್ಛಿಕ, ಮನಃಶಾಸ್ತ್ರ, ಕನ್ನಡ ಐಚ್ಛಿಕ, ತತ್ವಶಾಸ್ತ್ರದಂತಹ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.